ಎಲ್ಲ ನೋಡಿ, ಅದೇ ನೀರು ಬಿಟ್ಕೊಂಡಿದೆ ಎಲ್ಲ, ಅದೇ ಚೆನ್ನಾಗಿ ನೀರು ಬಿಟ್ಕೊಂಡೈತೆ, ಚೆನ್ನಾಗಿ ಬೇಯ್ತೈತೆ ಮಟನ್ನು. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಂ ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ ಗಾಡಿ ಲೋಡ್ ಆಗದಿರೋ ಕಾರಣ ಮಟನ್ ತಂದು ಎರಡು, ನಾನು ನಮ್ಮ ಡ್ರೈವರ್ ಇಬ್ಬರು ಮಟನ್ ತಂದು ನೋಡಿ ಮಟನ್ ಬಿರಿಯಾನಿ ಮಾಡೋ, ಇವತ್ತು ಮಟನ್ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ ಅಂತ ನೋಡಿ ಮಟನ್ ಎಲ್ಲ ಕಟ್ ಮಾಡಿಸ್ಕೊಂಬಂದಿದ್ದೀವಿ. ನೋಡಿ ನೋಡಿ ನಮ್ಮ ಡ್ರೈವರ್ ಇನ್ನೊಬ್ಬರು ನಮ್ಮ ಫ್ರೆಂಡ್ಸು ಆತ್ಮೀಯರು ಇದು ನೋಡಿ ಈರುಳ್ಳಿ ಕಟ್ ಮಾಡ್ತಾಯಿದ್ದಾರೆ. ನೋಡಿ ಏನಾದರೂ ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ ಎಣ್ಣೆ ಇದೆ ನೋಡಿ, ಸೋನಾ ಮಸೂರಿ ರೈಸ್ ಇದೆ, ಈರುಳ್ಳಿ ಇದೆ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಏನಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬಿರಿಯಾನಿ ಪೌಡ್ರು, ಏಲಕ್ಕಿ, ವಾಟ್ರ್ ಕ್ಯಾನ್ಗಳಲ್ಲಿ ನೀರು, ಸ್ಟವ್ ಎಲ್ಲ ರೆಡಿ ಇದೆ ಫ್ರೆಂಡ್ಸ್. ಇವತ್ತು ಬನ್ನಿ ಬನ್ನಿ ಸಂಡೇ ಸ್ಪೆಷಲ್ ಬಿರಿಯಾನಿ. ಮಟನ್ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮಟನ್ ತೊಳ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ ಮಸಾಲೆ ಐಟಮ್ಗಳೆಲ್ಲ ರೆಡಿ ಇಟ್ಕೋತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಪಲಾವ್ ಎಲೆ, ಚಕ್ಕೆ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಚಿದ್ದಾರೆ. ಆಯಿಲ್ ಕೊಡ್ತೀನಿ. ಆಯಿಲ್ ಹಾಕ್ತಾಯಿದ್ದಾರೆ ನಮ್ಮವರು. ನೋಡಿ ಫ್ರೆಂಡ್ಸ್, ಕಾದಿರೋ ಕುಕ್ಕರ್ಗೆ ಆಯಿಲ್ ಹಾಕ್ತಾಯಿದ್ದೀವಿ. ನೋಡಿ ಗ್ಯಾಸ್ ಉರಿತಾ ಇದೆ, ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ.
ಎಣ್ಣೆಗೆ ಅದೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ರೋಸ್ಟ್ ಮಾಡ್ಕೋತಾ ಇದ್ದೀವಿ ನೋಡಿ. ನಾವಿವಾಗ ಮಾಡ್ತಾ ಇರೋದು ಗಾಡೀಲಿ ಬಂದು ಬ್ಯಾಚುಲರ್ ಸ್ಟೈಲ್ ಇದು. ಮಿಕ್ಸಿ ಉಪಯೋಗಿಸ್ದ ರೀತೀಲಿ ಇರೋ ಅಷ್ಟು ಐಟಮಲ್ಲೇ ರೆಡಿ ಮಾಡ್ಕೊತಾ ಇರೋ ಬ್ಯಾಚುಲರ್ ಸ್ಟೈಲ್ ಬಿರಿಯಾನಿ, ಮಟನ್ ಬಿರಿಯಾನಿ. ನೋಡಿ ಫ್ರೆಂಡ್ಸ್, ಹಾಗೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಚಕ್ಕೆ ಮಸಾಲ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಾಕ್ತಾಯಿದ್ದೀನಿ.
ಹಾಂ,
ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಅದೆಲ್ಲ ಫುಲ್ಲೆಲ್ಲ ರೋಸ್ಟಾಗಿ ಕಲರ್ ಚೇಂಜ್ ಆಗಬೇಕು.
ಮಧ್ಯಾಹ್ನನೂ ಭಾನುವಾರ ಮಧ್ಯಾಹ್ನ ಬೆಳಗ್ಗೆ ಟಿಫನಿಗೆ ಇರುತ್ತೆ ಅಷ್ಟೇ.
ಈರುಳ್ಳಿ ಎಲ್ಲ, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ರೋಸ್ಟಾಗಿ, ಕಲರ್ ಚೇಂಜ್ ಆಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಫ್ರೆಂಡ್ಸ್.
ಹಾಂ,
ಅಷ್ಟು ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ.
ಏನಂದ್ರೆ ಹ್ಞೂ ಮಾಡಿ ಫಸ್ಟ್ ಏನಂದ್ರೆ.
ಟೊಮೊಟೊ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಟನ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮಟನ್ ಹಾಕಿದ್ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ನೋಡಿ, ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದೆಲ್ಲ ರೋಸ್ಟ್ ಆಗಿರೋದೆಲ್ಲ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಮಸಾಲೆ, ಚಕ್ಕೆ ಮಸಾಲೆ, ಪಲಾವ್ ಎಲೆ, ಮಟನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಹ್ಞೂ ಹ್ಞೂ ಬರ್ತಾರೆ.
ಎಷ್ಟು ಮಿಕ್ಸ್ ಆಗಬೇಕು, ಇದು ಎಷ್ಟು ಹೊತ್ತು ಇರಬೇಕು ಅಂದರೆ ಎಲ್ಲ ನೀರು ಬಿಡ್ಕೋಬೇಕು ಅದು ಮಟನ್ ಎಲ್ಲ.
ಬಿರಿಯಾನಿ ಅಡುಗೆ ಮಾಡೋದು ಮಟನ್ ಬಿರಿಯಾನಿ.
ನೋಡಿ ತೋರಿಸ್ತಾ ಇದ್ದೀನಿ.
ಹ್ಞೂ.
ಕುಕ್ಕರ್ ಹಾಕ್ಬಿಡ್ತೀನಿ. ಮಟನ್ ಹಾಕಿದ್ಮೇಲೆ ಕುಕ್ಕರ್ ಹಾಕ್ಬಿಡ್ತೀನಿ. ಚೆನ್ನಾಗಿ ಬೇಯಲಿ ಮಟನ್ ಎಲ್ಲ, ಚೆನ್ನಾಗಿ ಬೇಯೋ ತನಕ ಕುಕ್ಕರ್ ಹಾಕಿ ನೋಡಿ. ಉರಿ ಜಾಸ್ತಿ ಕೊಡ್ತೀನಿ. ಫ್ರೆಂಡ್ಸ್, ಬೇಯ್ತಾ ಇದೆ. ವಿಷಲ್ ಹಾಕಿರಲಿಲ್ಲ ಕುಕ್ಕರ್ಗೆ. ಅದು ಮಟನ್ ಎಲ್ಲ ಬೇಯ್ದಾಗಿ ಅಕ್ಕಿ ಎಲ್ಲ ಹಾಕಿದ ಮೇಲೆ ಲಾಸ್ಟಿಗೆ ವಿಷಲ್ ಹಾಕಿ ಒಂದು ಸಲ ಕೂಗ್ಸೋಣ ಅಂತ. ನೋಡಿ ನೋಡಿ ಫ್ರೆಂಡ್ಸ್, ಮಟನ್ ಬೇಯ್ತಾ ಇದೆ. ಈಗ ಒಂದು ಸಲ ತಿರುಗುತ್ತೀನಿ ಇನ್ನೊಂದು ಸಲ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಲಿ ಅಂತ.
ಚೆನ್ನಾಗಿ ಬೇಯ್ಕೊಳ್ಳಿ ಮಟನ್ನು ಎಲ್ಲ ಮಸಾಲೆಯಲ್ಲಿ. ಚೆನ್ನಾಗಿ ತಿರುವಿ ಆದಮೇಲೆ ಹಾಗೆ ಕುಕ್ಕರ್ ಮುಚ್ಚಳ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ನೋಡಿ, ಅದೇ ನೀರು ಬಿಟ್ಕೊಂಡಿದೆ ಎಲ್ಲ, ಅದೇ ಚೆನ್ನಾಗಿ ನೀರು ಬಿಟ್ಕೊಂಡೈತೆ, ಚೆನ್ನಾಗಿ ಬೇಯ್ತೈತೆ ಮಟನ್ನು. ಮಿಕ್ಸ್ ಮಾಡ್ತಾಯಿದ್ದೀನಿ
ಜಾಸ್ತಿ ಖಾರ ಐತೆ.
ನೋಡಿ ಫ್ರೆಂಡ್ಸ್. ಖಾರದ ಪುಡಿ ಹಾಕ್ತಾಯಿದ್ದೀವಿ, ಮನೆಯಿಂದ ಮಾಡಿಕೊಟ್ಟಿರೋ ಖಾರದ ಪುಡಿ ಹಾಕ್ತಾಯಿದ್ದೀವಿ. ಐಟಮಲ್ಲಿ ಜಾಸ್ತಿ ನೋಡಿ, ಧನಿಯಾದ ಪುಡಿ ಹಾಕ್ತಾಯಿದ್ದೀನಿ, ಮನೆಯಿಂದ ಮಾಡಿಕೊಟ್ಟಿರೋ ಧನಿಯಾದ ಪುಡಿ ಹಾಕ್ತಾಯಿದ್ದೀವಿ. ಮಸಾಲೆ ನೋಡಿ, ಗರಂ ಮಸಾಲೆ, ಮಸಾಲೆ ಐಟಮ್ಗಳೆಲ್ಲ ಹಾಕ್ತಾಯಿದ್ದೀವಿ. ಬಿರಿಯಾನಿ ಪೌಡ್ರು, ಫ್ರೆಂಡ್ಸ್, ಬಿರಿಯಾನಿ ಪೌಡ್ರ್ ಹಾಕ್ತಾಯಿದ್ದೀವಿ, ಮಟನ್ ಬಿರಿಯಾನಿ ಪೌಡರ್. ಚೆನ್ನಾಗಿ ತಿರುಗ್ತೀವಿ ಈಗ, ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ತಿರುவோದು. ಉರಿ ಜಾಸ್ತಿ ಮಾಡ್ಕೊತೀವಿ. ಚೆನ್ನಾಗಿ ಬೇಯೋ ತನಕ ಅದನ್ನ ಎಲ್ಲ ಮಟನ್ ಮಸಾಲೆ ಎಲ್ಲ ಮಟನ್ ಇದಾಗೋ ತನಕ ಹಿಡಿಯೋ ಥರ ಚೆನ್ನಾಗಿ ತಿರುವಿ ಬೇಯಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, 2 ಲೋಟ ಅಕ್ಕಿ ಹಾಕಿ ಆಯಿತು. ಇವಾಗ ಮತ್ತೆ ಚೆನ್ನಾಗಿ ತಿರುಗ್ತೀವಿ.
ನೀರು.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ತಿರುಗ್ತಾ ಇದ್ದೀವಿ. ಎಲ್ಲ ಮಟನ್ನು, ಅಕ್ಕಿ, ಮಸಾಲೆ ಎಲ್ಲನೂ ತಿರುಗ್ತಾ ಇದ್ದೀವಿ, ಚೆನ್ನಾಗಿ ಮಿಕ್ಸ್ ಆಗೋ ಥರ. ಇವಾಗ ನೀರು ಹಾಕ್ತೀವಿ ನೋಡಿ ಫ್ರೆಂಡ್ಸ್. 2 ಲೋಟ ಅಕ್ಕಿ ಹಾಕಿದ್ದು, ಈಗ 1 ಲೋಟ ನೀರು, 2 ಲೋಟ ನೀರು, 3 ಲೋಟ ನೀರು.
ಇನ್ನು ಚಿಕ್ಕ ಲೋಟ ಆಗಿರೋದ್ರಿಂದ ಮಟನ್ನು ಎಲ್ಲ ಇದಾಗಿರೋದ್ರಿಂದ ಚೆನ್ನಾಗಿ ಇದಾಗೋದಕ್ಕೆ 3-3.5 ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಮಟನ್ನು, ರೈಸ್, ಅಕ್ಕಿ, ನೀರು ಎಲ್ಲ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಕೊತ್ತಂಬರಿ ಸೊಪ್ಪು ತೊಳ್ಕೊತಾ ಇದ್ದೀವಿ. ತೊಳ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕಡಿಮೆ ಇತ್ತು, ಉಪ್ಪು ಹಾಕ್ತಾಯಿದ್ದೀವಿ. ಖಾರದ ಪುಡಿನೂ ಸ್ವಲ್ಪ ಖಾರ ಕಡಿಮೆ ಇತ್ತು, ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿರುಗ್ತೀವಿ ಈಗ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಮುಚ್ಚಳ ಹಾಕ್ತಾಯಿದ್ದೀವಿ ಕುಕ್ಕರ್. ಮುಚ್ಚಳ ಹಾಕಿ ವಿಷಲ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್. ಚೆನ್ನಾಗಿ ಇದೆ. ನೋಡಿ ಫ್ರೆಂಡ್ಸ್, ಬಿರಿಯಾನಿ ರೆಡಿಯಾಗಿದೆ. ನೋಡಿ, ಓಪನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬಂದಿದೆ ಬಿರಿಯಾನಿ. ಬನ್ನಿ, ಸಂಡೇ ಸ್ಪೆಷಲ್ ಬಿರಿಯಾನಿ ಊಟ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹಾಕ್ಕೊತಾ ಇದ್ದೀನಿ.
ಅಲ್ಲ, ಮಧ್ಯದಲ್ಲಿ ನೋಡ್ ನೋಡಕ್ಕ ಪೀಸ್ಗಳು ಐದು ಪೀಸ್ ಒಂದೇ ಇರ್ತದೆ, ಅರ್ಧ.
Bachelors style mutton biryani. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಹುಡಿ ಹುಡಿಯಾಗಿ.